ಜೈ ಗೌರಿ ಗಣೇಶ.
ನೆನ್ಪರದೆ Ganapati pandal R S S R S S ಅಂತ ಎಲ್ಲಾರ ತಲೆಯಲ್ಲೂ ಕೂತಿರುತ್ತೆ.
ಎಲ್ಲ ಬನ್ನಿ.
ಹಾ,
ಹದಿಮೂರು.
All the best.
ಅದಕ್ಕೆ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ.
ಈ ಫಾರೆಸ್ಟ್ ಥೀಮ್ ಗಣೇಶನ ನೋಡ್ತಿದ್ದೀರಾ. ಸೊ ಪುನೀತ್ ರಾಜ್ಕುಮಾರ್ ವಿನಾಯಕ. ನಾನು ಫಸ್ಟ್ ಪ್ರೀ ಮಾಡಿದೆ ಗಣೇಶ ಹತ್ರ. So big thanks to my Hassan news team.
ಶುಭಾಶಯಗಳು.
ನಮ್ಮ ಹಾಸನ ನಗರದಲ್ಲಿ ಯಾವ ಯಾವ ಗಣಪತಿಗಳನ್ನ ಇಟ್ಟಿದ್ದಾರೆ ಅದನ್ನೆಲ್ಲ ತೋರ್ಸೋಣ ಅಂತ ಪ್ಲಾನ್ ಮಾಡಿದೀನಿ. ನನ್ನ ಕೈಲಿ ಎಷ್ಟು ಗಣೇಶಗಳನ್ನ ತೋರ್ಸಕ್ಕಾಗತ್ತೆ ಅಷ್ಟು ಗೌರಿ ಗಣೇಶಗಳನ್ನ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಹೋಪ್ಸು ಒಂದು ಅರ್ಧ ಮುಕ್ಕಾಲ್ ಭಾಗನಾದ್ರೂ ಕಂಪ್ಲೀಟ್ ಮಾಡ್ತೀನಿ ಅಂತ. ಹಾಗೆ ದಾರಿಲಿ ಹೋಗ್ಬೇಕಾದ್ರೆ ಯಾವ ಯಾವ ಗಣಪತಿಗಳೆಲ್ಲ ಸಿಗುತ್ತೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋ ಜವಾಬ್ದಾರಿ ನಂದು. ಸೊ ನೀವು ಕೂಡ ಫುಲ್ ವ್ಲಾಗ್ನ ಸ್ಕಿಪ್ ಮಾಡ್ದಲೆ ನೋಡಿ. ಆ್ಯಂಡ್ ಪ್ರಾಬಬ್ಲಿ ಹಾಸನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅನ್ಸುತ್ತೆ ಈ ತರ ಗಣೇಶಗಳನ್ನೆಲ್ಲ ತೋರ್ಸ್ಕೊಂಡು ವ್ಲಾಗ್ ಮಾಡ್ತಿರೋದು. ಸೊ ನಿಮ್ಮೆಲ್ಲರ ಸಪೋರ್ಟ್ ನಿಮ್ಮ ಹಾಸನದ ಹುಡುಗಿ Milana Gowda ಮೇಲಿರ್ಲಿ. ಸೊ let's go ಈಗ. Let's go. ಮೊದಲಿಗೆ ನಾವು ನಮ್ಮ ಹಾಸನದ ಗಣಪತಿ ಪೆಂಡಲಲ್ಲಿ ಇಟ್ಟಿರುವಂತಹ ಗಣೇಶನ ದರ್ಶನ ಮೂಲಕ ಶುರು ಮಾಡೋಣ. ಯಾಕಂತಂದ್ರೆ ಎಲ್ಲರಿಗೂ ಮೊದಲು ಗಣೇಶ ಹಬ್ಬ ಅಂತಂದ್ರೆ ನೆನಪರದೆ ಗಣಪತಿ ಪೆಂಡಲ್. ಅದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು ಈ ಬಾರಿನೂ ಕೂಡ ಅಷ್ಟೇ ವಿಜೃಂಭಣೆಯಿಂದ ಇಟ್ಟಿದ್ದಾರೆ. ಸೊ ಈ ಗಣೇಶನ ಆಶೀರ್ವಾದ ಮೂಲಕ ನಮ್ಮ ಈ ವ್ಲಾಗ್ ನ ಶುರು ಮಾಡೋಣ. ನಾನು ಇವಾಗ ಬಂದಿರೋದು ನಮ್ಮ ಹಾಸನದ ಗಣಪತಿ ಪೆಂಡಲ್ಗೆ. ನಮ್ಗೆ ಎಲ್ಲಾರ್ಗೂ ಗೊತ್ತು, ಚಿಕ್ಕ ವಯಸ್ಸಿಂದ ಮೊದಲನೇ ಗಣಪತಿ ನಮ್ಗೆ ನೆನಪಾಗೋದು ಅಂತಂದ್ರೆ ಗಣಪತಿ ಪೆಂಡಲ್. ಸೊ ಸರ್, ಈ ಬಾರಿ ಎಷ್ಟನೇ ವರ್ಷದ್ದು ಇದು?
ಎಪ್ಪತ್ತನೇ ಎಪ್ಪತ್ತನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ.
ಎಪ್ಪತ್ತನೇ ವರ್ಷದ ಹಂಗಂತಂದ್ರೆ ಸೆವೆಂಟಿ ಇಯರ್ಸ್ ಆಫ್ ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು. ಸೊ ಪ್ರತಿ ಬಾರಿನೂ ಕೂಡ ನೀವು ಅದ್ದೂರಿಯಾಗಿ ಆಯೋಜನೆ ಮಾಡ್ತೀರಾ. ಎಲ್ಲರಿಗೂ ಮೊದಲನೇದು ಗಣೇಶ ಹಬ್ಬ ಅಂತ ಅಂದ್ರೆ ಗಣಪತಿ ಪೆಂಡಲ್ ಅಲ್ಲಿ ಹೇಗೆ ಗಣೇಶನ ಇಟ್ಟಿದ್ದಾರೆ, ಕೂರ್ಸಿದ್ದಾರೆ ಅಂತ ತುಂಬಾ ಕುತೂಹಲ ಇರುತ್ತೆ. ಸರ್, ಇದು ಎಷ್ಟು ದಿನಗಳ ಕಾಲ ನೀವು ಇಡ್ತೀರಾ?
ಮೊದಲನೇದಾಗಿ ನಾನು ಹಾಸನ ನಗರದ ಸಾರ್ವಜನಿಕರ ಸಹೋದರ ಸಹೋದರಿಗೆ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎರಡನೇದಾಗಿ ಇದು ಹಾಸನ ನಗರದ ಗಣಪತಿ ಸೇವಾ ಸಮಿತಿ ಬಹಳ ಪ್ರತಿಷ್ಠಿತ ಗಣಪತಿ. ಸುಮಾರು ಎಪ್ಪತ್ತು ವರ್ಷಗಳಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಎಪ್ಪತ್ತನೇ ವರ್ಷದ ಗಣಪತಿ ಮಹೋತ್ಸವ. ಇಲ್ಲಿ ನಿರಂತರವಾಗಿ ನಾವು ಬಹಳ ವಿಜೃಂಭಣೆಯಿಂದ ಮೈಸೂರು ದಸರಾ ರೀತಿಯಲ್ಲಿ ನಾವು ಕೂಡ ಇದನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ವಿ. ಅದಕ್ಕೋಸ್ಕರ ನಾವು ವಿಶಿಷ್ಟವಾದ ಒಂದು ಸ್ಥಾನ, ಆ ಒಂದು ವಿಶಿಷ್ಟತೆ ನಮ್ಮ ಹಾಸನ ಗಣಪತಿ ಸೇವಾ ಸಮಿತಿ ಇದೆ. ಇದಕ್ಕೆ ಮೊದಲು ಸಿಟಿ ಬಸ್ ಸ್ಟ್ಯಾಂಡ್ ಗಣಪತಿ ರಸ್ತೆ ಅಂತ ಇದ್ದರೆ, ಇವತ್ತು ಶ್ರೀ ಗಣಪತಿ ಸೇವಾ ಸಂಸ್ಥೆ ರಿಜಿಸ್ಟರ್ ಅಂತ ಹೇಳಿ ನಮ್ಮಲ್ಲಿ ಧರ್ಮದರ್ಶಿಗಳು ಒಂದು ಹದಿನೆಂಟು ಜನ ಧರ್ಮದರ್ಶಿಗಳು ಕೂಡ ನಾವು ಇಲ್ಲಿ ಇದ್ದೀವಿ. ಎಲ್ಲರೂ ಸೇರಿಕೊಂಡು ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ, ಭಕ್ತಾದಿಗಳ ಸಹಕಾರದೊಂದಿಗೆ ನಾವು ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಿರಂತರವಾಗಿ ಪ್ರತಿ ದಿವಸ, ಇವತ್ತು ಮೊದಲನೇ ದಿವಸ ಪ್ರಾರಂಭ ದಿವಸ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ತಾವೆಲ್ಲ ನೋಡ್ತಾ ಇದ್ದೀರಾ. ಇವತ್ತೊಂದು ಮೂರು ಸಾವಿರಕ್ಕೆ ಹೆಚ್ಚು ಮಂದಿ ಭಕ್ತಾದಿಗಳು, ಸಾರ್ವಜನಿಕರು ಪ್ರಸಾದ ಸ್ವೀಕಾರ ಮಾಡಿದರೆ ಮಂಗಳಾರತಿ, ತೀರ್ಥ ಪ್ರಸಾದ ನಾವು ಕೊಡ್ತಾ ಇದ್ದೀವಿ. ಹಾಗೆ ಇದು ನಿರಂತರವಾಗಿ ಪ್ರತಿ ವರ್ಷನೂ ಕೂಡ ನಡ್ಕೊಂಡ್ ಬರುತ್ತೆ. ಮಧ್ಯಾಹ್ನ ಪ್ರತಿ ನಾವು ಈ ವರ್ಷ ಇಪ್ಪತ್ತೊಂದು ದಿವಸ ಗಣಪತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಕೇಳಿದ್ರಿ ನೀವು, ಈ ಬಾರಿ ಇಪ್ಪತ್ತೊಂದು ದಿನಗಳ ಕಾಲ ಗಣೇಶನ ಕೂರಿಸ್ತಾ ಇದ್ದಾರೆ ಸರ್.
ಇದ್ದೀವಿ
ಹಾಗೆ ಪ್ರತಿ ದಿನನೂ ಕೂಡ ಏನಾದ್ರೂ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದಾರೆ? ಇಪ್ಪತ್ತೊಂದು ದಿನಗಳ ಕಾಲ ಇಡ್ತೀರಾ? ಇಪ್ಪತ್ತೊಂದು ದಿನಗಳ ಕಾಲನೂ ಏನಾದ್ರೂ ಕಾರ್ಯಕ್ರಮಗಳಿರುತ್ತಾ?
ಇಪ್ಪತ್ತೊಂದು ದಿವಸ ಪ್ರತಿ ದಿವಸ ಮಹಾಮಂಗಳಾರತಿ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಆ, ನಮ್ಮ ಏನು ಇದು ಮಾಡ್ತಾರೆ ನಮ್ಮ ಅರ್ಚಕರುಗಳೆಲ್ಲ ಸೇರಿಕೊಂಡು ಪ್ರಾರ ಅಷ್ಟಾವಧಾನ ಸೇವೆಗಳು, ಆಮೇಲೆ ಏನು ಅವ್ರದ್ದು ಎಲ್ಲ ಪ್ರತಿಯೊಂದು ಧ್ಯಾನ ಮಂತ್ರ ಪೂಜೆ ವಿಧ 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 ನಂತರ ಎರಡೂವರೆ ಹನ್ನೆರಡುವರೆಗೆ ಪ್ರತಿ ದಿವಸ ಮಹಾಮಂಗಳಾರತಿ ಇರುತ್ತೆ.
ಹಾ ಕೇಳಿಸ್ಕೊಂಡ್ರಲ್ಲ, ಇಪ್ಪತ್ತೊಂದು ದಿನಗಳ ಕಾಲ ಅಂತ ಅಂದ್ರೆ ಪ್ರತಿ ನಿತ್ಯನೂ ಕೂಡ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದಾರೆ. ಅವ್ರು ಹೇಳಿದ್ರು ಭರತನಾಟ್ಯ ಆಗಿರ್ಬೋದು, ಭಾವಗೀತೆಗಳು, ಹಾಸ್ಯ ಹಬ್ಬ, ಸೊ ಈ ತರ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಗಣಪತಿ ಪೆಂಡಲ್ ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ದಿನಗಳ ಕಾಲ ನೋಡ್ಬೋದು. ಸೊ ಇಷ್ಟ ತನಕ ನನ್ ಜೊತೆ ಮಾತಾಡಿದ್ದು ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗರಾಜ್ ಅವರು. Thank you so much sir. ನೀವು ಕೂಡ ಈ ಬಾರಿ ನಮ್ಮ ಹಾಸನದ ಪೆಂಡಲ್ ಇಪ್ಪತ್ತೆಂಟನೇ ತಾರೀಕು ವಿಸರ್ಜನೆ ನಡೀತಿದೆ. ಹಾಗೆ ಅವ್ರು ಹೇಳ್ದಂಗೆ ಒಂದನೇ ತಾರೀಕು ಅನ್ನದಾನ ಕೂಡ ಮಾಡ್ತಿದ್ದಾರೆ. ಸೊ ಇದೇ ಗಣಪತಿ ಪೆಂಡಲ್ ಅಲ್ಲಿ ನೀವು ಕೂಡ ಬಂದು ಅನ್ನದಾನನ ಸ್ವೀಕರಿಸಿ, ಹಾಗೆ ಇಪ್ಪತ್ತೆಂಟನೇ ತಾರೀಕು ನಮ್ಮ ಗಣೇಶನ ವಿಸರ್ಜನೆ ನೋಡೋದನ್ನ ಮರಿಬೇಡಿ. So thank you so much sir. Thank you so much sir. ನಿಮ್ಮ ಹೆಸರು?
ಅವರು ಅನಂತಾರ ಅಂತ ನಮ್ಮ ಒನ್ ಆಫ್ the ಧರ್ಮದರ್ಶಿಗಳು ಅನಂತಾರ.
ಧರ್ಮದರ್ಶಿ ಅನಂತ್ ನಾರಾಯಣ್. ಹಾಗೆ ನಮ್ ಜೊತೆ ಇಷ್ಟ ತನಕ ಇದ್ದಂತಹ ಅನಂತ್ ನಾರಾಯಣ್ ಸರ್ಗೂ ಧನ್ಯವಾದಗಳು. Thank you so much sir. Milana ಇವಾಗ ಬಂದಿರೋದು ಆರ್ ಎಸ್ ಎಸ್ ಗಣಪತಿ ಹತ್ರ. ನೀವೇ ನೋಡ್ಬೋದು ಅವ್ರ ಜೋಶ್ ಎಲ್ಲ ಎಷ್ಟು ಎನರ್ಜೆಟಿಕ್ ಆಗಿದೆ ಅಂತ. ಸೊ ಅವರೊಟ್ಟಿಗೂ ಮಾತಾಡ್ಸೋಣ ಬನ್ನಿ. ಮೊದ್ಲಿಗೆ ಎಲ್ಲರಿಗೂ ನಮಸ್ಕಾರ ಜೋರಾಗಿ.
ಪಾಂಚಜನ್ಯ ಹಿಂದೂ ಗಣಪತಿ ಕಿ. ಆನೆಸ್ಟ್ಲಿ ಏನ್ ಗೊತ್ತಾ, ನಂಗೆ ಇವ್ರ ಎನರ್ಜಿ ನೋಡಿ ಮಾತುಗಳೇ ಮರ್ತೋಗ್ತಿದೆ. ಸೊ ಮೊದ್ಲಿಗೆ ಎಲ್ಲರೂ ನಮಸ್ಕಾರ ಎಲ್ಲ ಹೇಳಾಯ್ತು. ಯಾರಾದ್ರೂ ಈಗ ಎಲ್ಲರೂ R S S R S S ಅಂತ ಎಲ್ಲರ ತಲೆಯಲ್ಲೂ ಕೂತಿರುತ್ತೆ. ಸೊ ಫಸ್ಟ್ಲಿ ಅದ್ರ ಫುಲ್ ಫಾರ್ಮ್ ನ ತಿಳಿಸ್ಬಿಡಿ, ಆರ್ ಎಸ್ ಎಸ್ ಅಂದ್ರೆ ಏನು ಅಂತ. ಎಷ್ಟು ಯೂನಿಟಿ ಇದೆ ಅಂತಂದ್ರೆ ನಾನು ಒಬ್ರು ಮಾತಾಡ್ತಾರೆ ಅನ್ಕೊಂಡ್ರೆ ಪ್ರತಿ ಒಬ್ರು ಕೂಡ ಅಲ್ಲಿಂದ ಇಲ್ಲಿವರೆಗೂ ಒಂದೇ ಎನರ್ಜಿಲಿ ಮಾತಾಡ್ತಿದ್ದಾರೆ. So R S S full form ಗೊತ್ತಾಯ್ತು ಅಂತ ಅನ್ಸುತ್ತೆ. ಎಷ್ಟೇ ವರ್ಷದ ಗಣಪತಿ ಇದು ನೀವು ಇಡ್ತಾ ಇರೋದು? ಯಾಕೆ ಎನರ್ಜಿ ಕಮ್ಮಿ ಆಯ್ತಲ್ಲ? ಸೊ ಇದು ಹದಿನೈದನೇ ವರ್ಷದ ಗಣಪತಿ ಇಡ್ತಾ ಇರೋದು. ಆ ಎಷ್ಟು ದಿನಗಳ ಕಾಲ ನೀವು ಗಣಪತಿನ ಇಲ್ಲಿ ಇಡಿಸ್ತೀರಾ? ಆಯ್ತಾ, ಹನ್ನೆರಡನೇ ತಾರೀಕು ಗುರುವಾರ ನಮ್ಮ ಆರ್ ಎಸ್ ಎಸ್ ಗಣಪತಿ ವಿಸರ್ಜನೆ ನಡೀತಿದೆ. ಪ್ರತಿ ವರ್ಷನೂ ನೋಡ್ಬೋದು ಆರ್ ಎಸ್ ಎಸ್ ಗಣಪತಿ ಬಿಡ್ಬೇಕಾದ್ರೆ ಇಡೀ ಹಾಸನ ಒಂಥರ ಅಲ್ಲಾಡೋಗುತ್ತೆ.
ಸಮಾಜ ಫುಲ್ ಒಗ್ಗಟ್ಟಾಗುತ್ತೆ ಅವತ್ತು.
ಸೊ ಹಾಸನ ಅಲ್ಲ,
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋದು ಅವತ್ತು ತೋರಿಸ್ತೀವಿ ಇಡೀ ಹಾಸನ ಜಿಲ್ಲೆಗೆ.
ಸೊ ನಮ್ಮ ಹಾಸನದ ಜನತೆ ಎಲ್ಲ ಒಗ್ಗಟ್ಟಾಗಿ ಈ ಗಣೇಶನ ಕೂರಿಸಿ ಬಿಡ್ತಾರೆ. ಸೊ ಇದೇ ರೀತಿ ಪ್ರತಿ ವರ್ಷ ನೀವು ಇಷ್ಟೇ ಅದ್ಧೂರಿಯಾಗಿ ಇಡಿ, ಇದೇ ರೀತಿ ಮುಂದುವರಿಲಿ. So thank you so much. ಒಂದ್ಸಲಿ ಎಲ್ಲರೂ ಗೌರಿ ಗಣೇಶ ವಿಶ್ ಮಾಡ್ಬಿಡಿ. Thank you so much.
R S S ಗಣಪತಿದು ಮುಗಿಸ್ಕೊಂಡ್ ಹೋಗ್ಬೇಕಾದ್ರೆ ಅಲ್ಲೇ ಮಹಾರಾಜ ಪಾರ್ಕ್ ಹತ್ರ ಕಲಾಭವನ ಮುಂದೆ ಇಟ್ಟಿರೋ ಅಂತ ಗಣಪತಿ ಇದು.
ನಾನು ಇವಾಗ ಬಂದಿರೋದು ಹೇಮಾವತಿ ನಗರ ಗಣಪತಿಗೆ. ನಿಮಗೆ ಗೊತ್ತು, ಪ್ರತಿ ವರ್ಷನೂ ಕೂಡ ಹೇಮಾವತಿ ನಗರ ಗಣಪತಿ ಅಂತಂದ್ರೆ ಸಾಕಷ್ಟು ಸೌಂಡ್ ಮಾಡ್ತಾರೆ, ಯಾಕಂದ್ರೆ ಅಷ್ಟು ಅದ್ಭುತವಾಗಿರ್ತಾರೆ. ನಮ್ಮ ಹಾಸನದ ಹೇಮಾವತಿ ನಗರ ಯುವಕರಿದ್ದಾರೆ. ಸೊ ಇವರೊಟ್ಟಿಗೆ ಮಾತಾಡೋಣ. ಮೊದ್ಲಿಗೆ ನಮ್ಮ ಗಣಪತಿನ ನೋಡ್ಬಿಡೋಣ ನೋಡಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಅದ್ಭುತವಾಗಿದೆ ನಮ್ಮ ಹೇಮಾವತಿ ನಗರದ ಗಣಪತಿ ಅಂತ. ಸೊ ಕೆಲವೊಂದು ಕ್ವಶನ್ಸ್ ನ ಕೇಳೋಣ ಬನ್ನಿ. ಸೊ ಮೈಕ್ ಮೊದ್ಲು ಎಲ್ಲರೂ ನನ್ನ ವ್ಲಾಗಿಗೆ ಹಾಯ್ ಮಾಡ್ಬಿಡಿ. ಹೇಳಿ ಕಮನ್ ಎಲ್ಲರೂ, ಎಷ್ಟು ಸದ್ ಮಾಡ್ತೀರಾ ನೋಡೋಣ. That's the energy. So ಇದು ನೀವು ಎಷ್ಟನೇ ವರ್ಷ ಇಡ್ತಾ ಇರೋದು ಗಣೇಶನ?
ಹಾಂ, ಇಪ್ಪತ್ತೇಳು ಇಪ್ಪತ್ತೇಳನೇ ವರ್ಷದ್ದು ಇಪ್ಪತ್ತೇಳನೇ ವರ್ಷದ್ದು.
ಜೋರಾಗಿ ಮುಂದೆ ಬನ್ನಿ. ಹಾ ಹೇಳಿ. ಇಪ್ಪತ್ತೇಳನೇ ವರ್ಷದ್ದು. ಸೊ ಪ್ರತಿ ಬಾರಿ ನೀವು ವಿವಿಧ ರೀತಿಯಲ್ಲಿ ಗಣೇಶನ ತರಿಸ್ತೀರಾ, ತುಂಬಾ ಉದ್ದ ಗಣಪತಿನ ಇಡ್ತೀರಾ. ಸೊ ನಿಮ್ಗೆ ಏನ್ ಲೈಕ್ ಏನು ಇನ್ಸ್ಪೈರ್ ಮಾಡುತ್ತೆ ಈ ತರ ಗಣೇಶಗಳನ್ನ ಇಡಕ್ಕೆ ಪ್ರತಿ ವರ್ಷನೂ ಕೂಡ?
ನಾವು ಫಸ್ಟ್ ಆಫ್ ಆಲ್ ಇದನ್ನ ನಾವು ಗಣೇಶ ಇಡೋಣ ಅಂತ ಡಿಸೈಡ್ ಮಾಡಿದ್ದೇನೆ, ಎಲ್ಲ ಫ್ರೆಂಡ್ಸು ಒಟ್ಟಿಗೆ ಸೇರ್ತೀವಿ, ಒಂದು ವರ್ಷಕ್ಕೆ ಒಂದ್ಸತಿ ಎಲ್ಲ ಸಿಗ್ತೀವಿ ಅಂತ. ಯಾಕಂದ್ರೆ ನಾವು ಇಲ್ಲ ಇರೋರೆಲ್ಲ ಕ್ಲಾಸ್ಮೇಟ್ಸೇನೆ, ಸ್ವಲ್ಪ ಜೂನಿಯರ್ಸು ಸೀನಿಯರ್ಸು ಇದ್ದಾರೆ ಇವಾಗ.
ಓ ಓಕೆ
ಸೊ ನಾವು ಸ್ಟಾರ್ಟ್ ಮಾಡಿದ್ದಾಗಿಂದ ಅವಾಗಿಂದ ಹಾಗೆ ಎಲ್ಲ ವರ್ಷ ವರ್ಷ ಸೇರ್ತೀವಿ ಅನ್ನೋದಕ್ಕೋಸ್ಕರ ಗಣೇಶ ಇಡ್ತಾ ಬಂದ್ವಿ. ಸೊ ಇದು ಹೀಗೆ ಫ್ರೆಂಡ್ಸ್ ಎಲ್ಲ ಅವರು ಬೆಳೀತಾ ಬೆಳೀತಾ ದೊಡ್ಡದಾದ್ಮೇಲೆ ಇವಾಗ ಇಷ್ಟಕ್ಕೆ ಬಂದು ನಿಂತಿದೆ ಇದು.
ಓಕೆ ಸರ್, ಈ ಗಣಪತಿನ ಎಷ್ಟು ದಿನ ಕಾಲ ಇಡ್ತೀರಾ ಈ ಸರಿ?
ಈ ಸರಿ ಇದನ್ನ ಟ್ವೆಂಟಿ ಡೇಸ್ ಇಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಟ್ವೆಂಟಿ sixth ವಿಸರ್ಜನೆ ಇರುತ್ತೆ.
Okay okay twenty sixth. So Hemavathi ನಗರದು ಇಪ್ಪತ್ತಾರನೇ ತಾರೀಕು ವಿಸರ್ಜನೆ ಇರುತ್ತೆ. ಸೊ ಪ್ರತಿ ವರ್ಷ ವಿಸರ್ಜನೆ ಟೈಮಲ್ಲಿ ನಾವು ಲಾಸ್ಟ್ ಇಯರ್ ನೋಡ್ಬೋದು ಎಷ್ಟು ಅದ್ಭುತವಾಗಿ ಕ್ರೇನ್ ಎಲ್ಲ ಕರ್ಸಿ ಗಣಪತಿನ ಹ್ಯಾಂಡಲ್ ಮಾಡಿದ ರೀತಿ ಎಲ್ಲ ನಾವು ನೋಡಿದೀವಿ. ಸೊ ಈ ರೀತಿ ಈ ವರ್ಷ ನಾವು ಯಾವ ವಿಭಿನ್ನ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಜನರು, ನಮ್ಮ ಹಾಸನದ ಜನತೆ ಎಕ್ಸ್ಪೆಕ್ಟ್ ಮಾಡ್ಬೋದು?
ಆ, ಪ್ರತಿ ವರ್ಷನೂ ಏನಾದರೂ ಒಂದು ಹೊಸದಾಗಿರ್ಲಿ ಅಂತಾನೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಸೇಫ್ಟಿ ಫಸ್ಟ್ ಅಲ್ಲ, ಸೊ ಹಾಗಾಗಿ ಈ ಸತಿನೂ ಸೇಫ್ಟಿ ಮೆಜರ್ಸ್ ತಗೊಂಡು ಏನೇನು ಬರೋಕ್ಕೆ ಚಾನ್ಸ್ ಇದೆ ಅದೆಲ್ಲ ಕರ್ಸಕ್ಕೆ ಟ್ರೈ ಮಾಡ್ತೀವಿ.
ಓಕೆ, ನೀವೇ ಕೇಳಿಸ್ಕೊಂಡ್ರಲ್ಲ, ಈ ಬಾರಿ ಇಪ್ಪತ್ತಾರನೇ ತಾರೀಕು ಹೇಮಾವತಿ ನಗರ ಗಣಪತಿದು ವಿಸರ್ಜನೆ ಇರುತ್ತೆ. ಸೊ ನಾನಂತೂ ತುಂಬಾ ಕುತೂಹಲದಿಂದ ಕಾಯ್ತಿದ್ದೀನಿ. ಪ್ರತಿ ವರ್ಷನೂ ಕೂಡ ನಿಮ್ ಗೆಳೆಯರೆಲ್ಲರೂ ಸೇರಿ ಇದೇ ರೀತಿ ಗಣೇಶನ ಇಡಿ.
ಹಾರ್ದಿಕ ಶುಭಾಶಯಗಳು.
Thank you.
ಇವಾಗ ನಾನು Hemavathi Nagar third main second cross ಅಲ್ಲಿ ಇಟ್ಟಿರುವಂತಹ ಗಣಪತಿನ ನೋಡಕ್ಕೆ ಬಂದಿದ್ದೀನಿ. ಮೊದ್ಲಿಗೆ ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೇವೆ.
ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಮೊದ್ಲಿಗೆ ಗಣಪತಿ ಹಬ್ಬದ ವಿಶಸ್ ಮಾಡ್ಬಿಡಿ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸೊ ಮೊದ್ಲಿಗೆ ನೀವು ಎಷ್ಟು ವರ್ಷದಿಂದ ಗಣಪತಿಗಳನ್ನ ಇಟ್ಕೊಂಡ್ ಬಂದಿದ್ದೀರಾ?
ಮೇಡಮ್, ನಾವು ಸುಮಾರು ಹದಿಮೂರು ವರ್ಷದಿಂದ ಗಣಪತಿ ಇಟ್ಕೊಬಿಟ್ಟು ಬಂದಿದ್ದೀವಿ.
ಹಾ,
ಇದು ಸ್ನೇಹಿತರ ಬಳಗ ಅಂತ ಯುವಕರ ಸಂಘದಿಂದ ಆ ಟೈಟಲ್ ಇದೆ.
ಓ ಟೈಟಲ್ ಇದೆ. ಹಾ,
ಅದ ಅಧ್ಯಕ್ಷತೆಯನ್ನು ಅನುರಾಗ್ ಮಂಜು ಅಂತ ಅವರ ಅಧ್ಯಕ್ಷತೆಯಿಂದ ವರ್ಷ ವರ್ಷ ಸುಮಾರು ಹದಿಮೂರು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಸೆಕೆಂಡ್ ಕ್ರಾಸು ಥರ್ಡ್ ಮೇನ್ ಇದು ರೋಡು ಶಿವಾಜಿ ನಗರ ಇದು ಅಂತ ನಮ್ದು ಹೇಮಾವತಿ ನಗರ ಸೆಕೆಂಡ್ ಸ್ಟೇಜ್ ಇದು.
ಓಕೆ.
ನಾವು ಸುಮಾರು ವರ್ಷ ವರ್ಷನೂ ಹೀಗೆ ಅದ್ದೂರಿಯಾಗೆ ಮಾಡ್ತೀವಿ ನಾವು. ಆಮೇಲೆ ಅನ್ನದಾನ ಸಮರ್ಪಣೆಯೂ ಇರುತ್ತೆ. ಇವತ್ತು ನಾವು ಕಾರಣಾಂತರದಿಂದಾಗಿ ಇವತ್ತು ಮಾತ್ರ ಒಂದ್ ದಿವಸ ಇಡ್ತೀವಿ, ನಾಳೆ ವಿಸರ್ಜನೆ ಮಾಡ್ಕೊಳ್ತಿದ್ದೇವೆ.
ಓ, ಎಷ್ಟ್ ದಿನ ಇಡ್ತಾ ಇದ್ದೀರಾ ಹಂಗಾರೆ?
ಎರಡು ದಿವಸ, ಟೂ ಡೇಸ್ ಅಂದ್ರೆ ಇವತ್ತು ಮಾತ್ರ ಒಂದ್ ದಿವಸ, ನಾಳೆ ಬಿಡ್ತೀವಿ ನಾವು.
ಓ ಓಕೆ ಓಕೆ.
ವರ್ಷ ವರ್ಷನೂ ಒನ್ ವೀಕ್ ಇಟ್ಕೊಂಡು ಹೋಗ್ತಿದ್ದು. ಈಗ ಅನುರಾಗ ಮಂಜು ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಹದಿಮೂರು ವರ್ಷದಿಂದಲೂ ನಾವು ಅದ್ದೂರಿಯಾಗಿ ಈ ಹೇಮಾವತಿ ನಗರ ಸೆಕೆಂಡ್ ಮೇನ್ ಥರ್ಡ್ ಕ್ರಾಸಿನಲ್ಲಿ ಅದ್ದೂರಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆ ದೇವರು ವಿನಾಯಕ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಕೊರೋನಾದಲ್ಲಿ ಎಷ್ಟೋ ಜನ ತುಷ್ಟಯಾಗಿ ಸತ್ತು ಎಷ್ಟೋ ಜನ ಹೋಗಿದ್ದಾರೆ. ಎಲ್ಲ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಬೇಕು, ಅವರ ಪರಿವಾರಗಳಿಗೆ ಒಳ್ಳೇದು ಮಾಡಬೇಕು ಅಂತ ನಾವು ವಿಘ್ನ ವಿನಾಯಕದಲ್ಲಿ ನಾವು ಕೇಳ್ತೀವಿ. ಗಣಪತಿ ಯಾವಾಗ್ಲೂ ಎಲ್ಲರಿಗೂ ಮನುಷ್ಯನಿಗೆ ಒಳ್ಳೇದು ಕೊಟ್ಟು ವಿದ್ಯಾವಂತರಾಗಿ ಮಾಡಿ ಮತ್ತೆ ಯಾವುದೇ ಕಷ್ಟ ಸುಖ ಕೊಡ್ದಂಗೆ ಎಲ್ಲ ಒಳ್ಳೇದು ಮಾಡ್ಲಿ ಅಂತ ನಾವು ವರ್ಷ ವರ್ಷನೂ ಅದ್ದೂರಿಯಾಗಿ ಗಣಪತಿ ಮಾಡ್ತಿದ್ದೇವೆ. ಇವತ್ತು ಶನಿವಾರ ಸಾಯಂಕಾಲ ಅನ್ನದಾನನೂ ಸಹ ಇಟ್ಕೊಂಡಿದ್ದೀವಿ. ನಾವು ಕೇಳೋದು ಎಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಈ ಗಣೇಶನ ಒಂದು ಪ್ರಸಾದ ವಿನಿಯೋಗನ ಮಾಡ್ಲಿ ಅಂತ ನಾವು ಅನುರಾಗ್ ಮಂಜು ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೇಳ್ಕೊಳ್ತಿದ್ದೇವೆ.
ಕೇಳಿಸ್ಕೊಂಡ್ರಲ್ಲ ಗೈಸ್, ಇಷ್ಟು ಅದ್ಭುತವಾಗಿ ಮಾತಾಡಿದ್ರು ಅಂತ. ನಾಳೆನೆ ಈ ಗಣೇಶನ ವಿಸರ್ಜನೆ ನಡೆಯುತ್ತೆ. ಇದೇ ರೀತಿ ಪ್ರತಿ ವರ್ಷನೂ ಕೂಡ ಚಂದ ಚಂದ ಗಣೇಶಗಳನ್ನ ಇಡಿ, ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೂ. ಹಾಗೆ ನಮ್ಮ ಗಣಪ ನಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. So thank you so much ಎಲ್ಲರಿಗೂ.
Thank.
ಇವಾಗ ಬಸಟಿಕೊಪ್ಲು ರಾಮ ಮಂದಿರದಲ್ಲಿ ಇಟ್ಟಿರುವಂತ ಗಣೇಶನ ನೋಡ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಮೊದ್ಲಿಗೆ ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.
ಎಲ್ಲರೂ ಹಾಸನದ ಜನತೆಗೆ ವಿಶ್ ಮಾಡ್ಬಿಡಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಓಕೆ, ನೀವು ಎಷ್ಟು ವರ್ಷದಿಂದ ಇಟ್ಕೊಂಡ್ ಬಂದಿದ್ದೀರಾ ಗಣಪತಿನ? ಓ, ಎರಡನೇ ವರ್ಷನಾ?
ಎರಡನೇ ವರ್ಷ ಇಲ್ಲಿ ಮಾತ್ರ, ಎರಡನೇ ವರ್ಷ.
ಓಕೆ. ಮೊದ್ಲು ಎಲ್ಲಾದ್ರೂ ಇಡ್ತಿದ್ರಾ?
ಫಸ್ಟ್ ಇಲ್ಲಿ ಏರಿಯಾದೊಳಗೆ
ಆ ಎಷ್ಟು ವರ್ಷ ಇಟ್ಟಿದ್ರಿ ಅಲ್ಲಿ?
ಹದಿನೆಂಟು ಹದಿನಾರು ವರ್ಷ ಆಯ್ತು.
ಓ, ಅಲ್ಲಿ ಹದಿನಾರು ವರ್ಷ, ಇಲ್ಲಿ ಎರಡ್ ವರ್ಷದಿಂದ ಇಟ್ಕೊಂಡ್ ಬಂದಿದ್ದೀರಾ.
ಎರಡು ವರ್ಷ.
ಸೊ ಬಸಟ್ಟಿಕೊಪ್ಲು ರಾಮ ಮಂದಿರ ಗಣೇಶನ ಹದಿಮೂರನೇ ತಾರೀಕು ವಿಸರ್ಜನೆ ಮಾಡ್ತಿದ್ದಾರೆ, ನೀವು ಕೂಡ ನೋಡಿ. ಈಗ ನೀವೇನ್ ನೋಡ್ತಾ ಇದ್ದೀರಾ ಈ ಗಣೇಶ, ಇದು ಆರ್ ಸಿ ರೋಡ್ ಅಲ್ಲಿ ಥರ್ಡ್ ಕ್ರಾಸ್ ಅಲ್ಲಿ ಇಟ್ಟಿರುವಂತ ಗಣೇಶ. ಸೊ ಎಲ್ಲರೂ ವಿಶ್ ಮಾಡ್ಬಿಡಿ.
ಹೀಗೆ ನೀವು ಈ ಗಣೇಶ ನೋಡ್ತಿದ್ದೀರಾ, ಸಂಪಿಗೆ ರಸ್ತೆ ಫೋರ್ತ್ ಕ್ರಾಸ್ ಕೆ ಆರ್ ಪುರಂ. ಬನ್ನಿ ಅವ್ರ ಹತ್ರ ಕೇಳೋಣ. ಸೊ ನಾನು ಬೋರ್ಡ್ ನೋಡಿದೆ ಅಲ್ಲಿ ಸಂಪಿಗೆ ಗೆಳೆಯರ ಬಳಗ ಅಂತ. ಸೊ ನೀವು ಎಷ್ಟು ದಿನಗಳ ಕಾಲ ಗಣೇಶನ ಕೂರಿಸ್ತೀರಾ?
ಮೇಡಮ್, ಫೈವ್ ಡೇಸ್ ಕೂರಿಸ್ತಾ ಇದ್ದೀವಿ.
ಓಕೆ.
ಇವತ್ತು ಪ್ರತಿಷ್ಠಾಪನೆ ಆಗಿದೆ. ನಾಳೆ ರೆಗ್ಯುಲರ್ ಪೂಜೆ ಇದೆ, ಸೋಮವಾರ ಅನ್ನದಾನ ಇದೆ, ಬುಧವಾರ ಬಿಡ್ತೀವಿ. ಎರಡು ಎರಡು ಗಂಟೆಗೆ ಎತ್ಬಿಟ್ಟು ಒಂದು ರೌಂಡ್ ಆ ಕಡೆ ಶಂಕರಿಮಠ ರೋಡಲ್ಲಿ ಹೋಗಿ ವಿಸರ್ಜನೆ ಮಾಡ್ತೀವಿ.
ಬುಧವಾರ ಗಣಪತಿ ವಿಸರ್ಜನೆ ಇರುತ್ತೆ. ಸೊ ಇದೇ ರೀತಿ ನೀವು ಇನ್ನು ಸಾಕಷ್ಟು ವರ್ಷಗಳು ಇಡಿ ಸರ್. ಆಲ್ the best ನಿಮ್ ಎಲ್ಲರಿಗೂ, ನಿಮ್ಗೂ ಕೂಡ. ಹಾಗೆ ಅಲ್ಲಿರೋರ್ಗೆ ಹೇಳ್ಬಿಡಿ ಹ್ಯಾಪಿ ಗೌರಿ ಗಣೇಶ ಅಂತ. Happy Gauri Ganesha festival. ಹಿಂಗೆ ನಾವು ಪಾಸ್ ಆಗ್ತಾ K R Puram third cross ಅಲ್ಲಿ ನೋಡಿದ್ವಿ, ಪುಟ್ಟ ಮಕ್ಕಳೆಲ್ಲ ಸೇರಿ ಗಣೇಶನ ಇಟ್ಟಿದ್ದಾರೆ. ಸೊ ಮಕ್ಕಳೆಲ್ಲ ಊಟಕ್ಕೆ ಹೋಗಿದ್ದಾರೆ, ಒಬ್ರು ಒಬ್ಬ ಇದ್ದಾನೆ, ಹಾಯ್ ಮಾಡ್ಬಿಡು. ನಾವು ಚಿಕ್ಕವರಿದ್ದಾಗ ಈ ತರ ಎಲ್ಲ ಕಲೆಕ್ಷನ್ ಮಾಡ್ಕೊಂಡು ಗಣೇಶನ ಇಡ್ತಿದ್ವಿ, ನೋಡೋಕ್ ತುಂಬಾ ಖುಷಿ ಆಗ್ತಿದೆ. ಸೊ ನೀವು ನೋಡ್ಬೋದು ಎಷ್ಟು ಕ್ಯೂಟ್ ಗಣೇಶನ ಕೂರ್ಸಿದ್ದಾರೆ ಅಂತ. ಎಲ್ಲರೂ ಒಂದ್ಸಲ ವಿಶ್ ಮಾಡ್ಬಿಡಿ ಹ್ಯಾಪಿ ಗೌರಿ ಗಣೇಶ ಅಂತ. Thank you so much. ಇದೇ ತರ ಇನ್ನೂ ಕೂಡ ಹೆಚ್ಚು ಹೆಚ್ಚು ಗಣಪತಿ ದೊಡ್ಡ ಇಡೋ ತರ ಬೆಳಿ ಆಯ್ತಾ. All the best. Thank you. Okay, ಇವಾಗ ನೀವು ನೋಡ್ತಾ ಇರೋದು K H B layout housing board Hassan. So ಇವರ ತಂಡದ ನೇಮ್ ಬಂದ್ಬಿಟ್ಟು ನೀವೇ ಹೇಳ್ಬಿಡಿ ಎಲ್ಲರೂ ಜೋರಾಗಿ. ಸೊ ಇವರು ಮೊದಲನೇ ಬಾರಿ ಗಣೇಶನ ಇಟ್ಟಿರೋದು. ಸರ್, ನೀವೆಲ್ಲರೂ ಸೇರಿ ಎಷ್ಟು ಗಣಪತಿನ ಇಡ್ತೀರಾ?
Five days.
Five days. So ಅಂತಂದ್ರೆ ತಾರೀಕು ಯಾವ? ಮಂಗಳವಾರ, ಬುಧವಾರ.
ಬುಧವಾರ.
ಸೊ ಬುಧವಾರ ಗಣಪತಿ ವಿಸರ್ಜನೆ ನಡೆಯುತ್ತೆ. ಸೊ ಮೊದಲನೇ ಬಾರಿ ಇಡ್ತಿದ್ದೀರಾ, ಎಷ್ಟು ಖುಷಿ ಇದೆ ನಿಮ್ಗೆಲ್ಲರಿಗೂ?
ತುಂಬಾ ಖುಷಿ ಇದೆ.
ತುಂಬಾ ಖುಷಿ ಇದೆ.
ನಮ್ಮ ಏರಿಯಾದಲ್ಲಿ ಇದೆ, ಗ್ರ್ಯಾಂಡ್ ಆಗಿದೆ. ಫಸ್ಟ್ ವರ್ಷ ಮಾಡ್ತಿರೋದು.
ಓಕೆ.
ಹಾಂ,
ಸೊ ಈ ಕಳೆದ ವರ್ಷದಲ್ಲಿ ಯಾವತ್ತೂ ಇಟ್ಟಿರ್ಲಿಲ್ಲ ಅಲ್ವಾ?
ಇಟ್ಟಿರೋ ಚಿಕ್ಕದಾಗಿ ಮಕ್ಳುಗಳೆಲ್ಲ ಇಟ್ಕೊಳ್ಳೋರು. ಹಾಗಾಗಿ ನಮ್ಮ ಏರಿಯಾದಲ್ಲಿ ಏನೋ ಒಂಥರ ಎಲ್ಲ ಏರಿಯಾದಲ್ಲಿ ಮಾಡ್ತಾರೆ, ನಮ್ಮ ಏರಿಯಾದಲ್ಲಿ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಈ ಈ- ಈ ಬಾರಿ ಒಂದು ಸ್ವಲ್ಪ ಗ್ರ್ಯಾಂಡ್ ಮಾಡಿ, ಮುಂದಿನ ಸಲ ಇನ್ನೂ ಗ್ರ್ಯಾಂಡ ಮಾಡ್ತೀವಿ.
ಸೊ ನೋಡಿದ್ರಲ್ಲ K H B layout housing board ಅಲ್ಲಿ ಇಟ್ಟಿರುವಂತ ಗಣೇಶನ. ಸೊ ಮೊದಲನೇ ಬಾರಿ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ಪ್ರತಿ ವರ್ಷನೂ ಕೂಡ ಮಕ್ಕಳು, ಯುವಕರು ಎಲ್ಲ ದೊಡ್ಡವರೆಲ್ಲ ಸೇರ್ಕೊಂಡು ಇದೇ ರೀತಿ ಗಣೇಶನ ಇಡಿ. ಸೊ ಎಲ್ಲರಿಗೂ ಒಂದ್ಸಲ ವಿಶ್ ಮಾಡ್ಬಿಡಿ. ಸೊ ನಿಮ್ಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. So thank you so much. ಇವಾಗ ನೀವ್ ನೋಡ್ತೀರಾ ಗಣೇಶ ದೇವಮ್ಮ ಬಡಾವಣೆ ಫಿಫ್ತ್ ಕ್ರಾಸ್ ಚನ್ನಪಟ್ಟಣ. ಸೊ ಇದನ್ನ ಎಲ್ಲ ಮಕ್ಳುಗಳ ಸೇರಿ ಇಟ್ಟಿರೋಂಥದ್ದು. ಸೊ ದೊಡ್ಡವರು ಕೂಡ ಬೆನ್ನೆಲುಬಲ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಷ್ಟೇ. ಸೊ ಮಕ್ಳು ಎಲ್ಲ ಹಾಯ್ ಹೇಳ್ಬಿಡಿ ಅಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ದೊಡ್ಡ ಗಣೇಶನ ಇಟ್ಟಿದ್ದಾರೆ. ಸೊ ಎಷ್ಟು ವರ್ಷದಿಂದ ಇಟ್ಟಿದ್ದೀರೋ ನೀವೆಲ್ಲ ಸೇರ್ಕೊಂಡು?
ಎರಡು ವರ್ಷ ಅಕ್ಕ.
ಎರ ಇದು ಎರಡನೇ ವರ್ಷದ್ದು. Okay okay okay. ಎಷ್ಟು ವರ್ಷ ದಿನಗಳ ಕಾಲ ಗಣೇಶನ ಕೂರಿಸ್ತೀರಾ ನೀವು?
ಐದು.
ಐದ್ ದಿನಗಳ. ಓಕೆ. ವಿಸರ್ಜನೆ ತುಂಬಾ ಜೋರ ಮಾಡ್ತೀರಾ ಅಥವಾ ಹೆಂಗ್ ಮಾಡ್ತೀರಾ?
ಇದು ಐದನೇ ದಿನ. ನಾವು ತುಂಬ ಜೋರಾಗಿ ಮಾಡ್ತೀವಿ. ಎಲ್ಲ ದ್ಯಾವಮ್ಮ ಬಡಾವಣೆಯಲ್ಲಿ ಇರೋರೆಲ್ಲ ಬರ್ತಾರೆ. ಅದಕ್ಕೆ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಪೂಜೆ ಮಾಡಿಸಿ ಹೋಗ್ತಾರೆ ಅವರು.
ಓಕೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ವಿಶ್ ಮಾಡ್ಬಿಡಿ ಎಲ್ಲರೂ ಸೇರ್ಕೊಂಡು ಮಕ್ಳ. Ready, one two
ನಿಮ್ಗೆಲ್ಲರಿಗೂ ಕೂಡ ಹ್ಯಾಪಿ ಗೌರಿ ಗಣೇಶ. ಇದೇ ರೀತಿ ಪ್ರತಿ ವರ್ಷನೂ ಕೂಡ ದೊಡ್ಡ ದೊಡ್ಡ ಗಣೇಶಗಳನ್ನ ಇಡಿ and all the best for your future. ಎಲ್ಲರೂ ಚೆನ್ನಾಗಿ ಓದ್ಬೇಕಾಯ್ತಾ?
Thank you.
ಆಮೇಲೆ ಏನು ಗಲಾಟೆ ಎಲ್ಲ ಮಾಡ್ಕೋಬಾರ್ದು. Got it?
Yes.
Happy Gauri Ganesha. Thank you. ಈಗ ನೀವೇನು ಈ ಫಾರೆಸ್ಟ್ ಥೀಮ್ ಗಣೇಶನ ನೋಡ್ತಿದ್ದೀರಾ, ಸಿದ್ದೇಶ್ವರ ಯುವಕರ ಬಳಗದ ಸಂಘದಿಂದ ಇಟ್ಟಿರುವಂತದ್ದು. ಸೊ ನಮ್ಮ ಹಾಸನಾಂಬ ದೇವಸ್ಥಾನದಲ್ಲಿ. ಸೊ ಯಾವಾಗ ಬಿಡ್ತಿದ್ದೀರಾ ನೀವು ಗಣೇಶನ? ಹಾ, ಎಷ್ಟು ದಿನಗಳ ಕಾಲ ಇಡ್ತಾ ಇದ್ದೀರಾ?
Nine twenty twenty four. ಹದಿನೈದು ದಿನ.
ಹದಿನೈದು ದಿನ ಈ ಗಣೇಶನ ಇಡ್ತಾರೆ. ಸೊ ಎಷ್ಟನೇ ವರ್ಷದಿದು?
ಇಪ್ಪತ್ತು ವರ್ಷ.
ಸೊ ಇವರಿಗೆ ಎಕ್ಸಾಕ್ಟ್ ಇಯರ್ ಗೊತ್ತಿಲ್ಲ, ಬಟ್ ಪೇರೆಂಟ್ಸ್ ತುಂಬಾ ಏನಂತಾರೆ ಕನ್ನಡದಲ್ಲಿ, ತುಂಬಾ ತಲೆಮಾರುಗಳಿಂದ ಇಟ್ಕೊಂಡ್ ಬಂದಿದ್ದಾರೆ. ಸೊ ಪ್ರತಿ ವರ್ಷನೂ ಇದೇ ರೀತಿ ವಿಭಿನ್ನ ರೀತಿಯಲ್ಲಿ ಗಣೇಶ ಗಣೇಶನ ಇಡಿ. ಸೊ ಎಲ್ಲರೂ ಕೂಡ ವಿಶ್ ಮಾಡ್ಬಿಡಿ.
ಗಣಪತಿ ಒಬ್ಬ, ಗಣಪತಿ ಒಬ್ಬ,
ಮೋರ್ಯಾ ಮೋರ್ಯಾ Ganapati Bappa.
Morya.
Thank you, thank you so much.
ಅಲ್ಲೇ ಹಾಸನಾಂಬ ಸರ್ಕಲ್ ಹತ್ರ ಇನ್ನೊಂದ್ ಗಣೇಶನು ಕೂಡ ಕೂರ್ಸಿದ್ರು. ಅಲ್ಲೇ ಪೂಜೆ ಕೂಡ ನಡೀತಾ ಇತ್ತು. ಹಾಗೆ ಇನ್ನೊಂದ್ ಕಡೆ ಅದೇ ಸರ್ಕಲ್ ಅಲ್ಲಿ ಗಣೇಶನ ವಿಸರ್ಜನೆ ನಡೀತಾ ಇತ್ತು. ನೆಕ್ಸ್ಟ್ ನಾವು ಹೋಗಿದ್ದು ವಿಶ್ವಕರ್ಮ ಬೀದಿಗೆ. ಅಲ್ಲಿ ಇಪ್ಪತ್ತನೇ ವರ್ಷದ ಮಹೋತ್ಸವನ ನಡೆಸ್ತಾ ಇದ್ರು. ಹಾಗೆ ವಿಶ್ವರೂಪ ಯುವಕರ ಸಂಘ ಅಂತ ಅವ್ರ ಗ್ರೂಪ್ ನೇಮ್ ಬಂದು. ಸೊ ಅಲ್ಲೂ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ವಿ. ಹಾಗೆ ಅಲ್ಲಿ ಜಾಸ್ತಿ ಜನ ಇರ್ಲಿಲ್ಲ, ಅದಕ್ಕೋಸ್ಕರ ಇಂಟ್ರಾಕ್ಷನ್ ಮಾಡಕ್ ಆಗ್ಲಿಲ್ಲ. ಸೊ ಹೋಗಿ ಗಣೇಶನ ಕೈ ಮುಕ್ಕೊಂಡ್ ಬಂದ್ವಿ. ಸಿದ್ಧಿವಿನಾಯಕ ನಿವಾಸಲ್ಲಿ ಈ ತರ ಒಂದು ಗಣೇಶನ ಇಟ್ಟಿದ್ರು. ಥೀಮ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಹಳ ಬಸ್ ಸ್ಟ್ಯಾಂಡ್ ಹತ್ರ ಈಗ ನೋಡ್ತಿರುವಂತ ಗಣಪತಿನ ಇಟ್ಟಿದ್ದು.
ನೀವು ಇವಾಗ ಏನು ಈ ಗಣೇಶ ನೋಡ್ತಿದ್ದೀರಾ, ಉದಯಗಿರಿಯಲ್ಲಿ ಇಟ್ಟಿರುವಂತದ್ದು. ಸೊ ಎರಡನೇ ವರ್ಷದ ಅದ್ದೂರಿ ಮಹೋತ್ಸವ. ಹಾಗೆ ಇವರ ಸಂಘದ ಹೆಸರು ಬಂದ್ಬಿಟ್ಟು ಹೇಳ್ಬಿಡಿ ನೀವೇ ಒಂದ್ಸಲಿ ಅಲ್ಲ. ಸೊ ಪುನೀತ್ ರಾಜ್ಕುಮಾರ್ ವಿನಾಯಕ ಗೆಳೆಯರ ಬಳಗ. ಸೊ ಇವು ಈ ಗಣೇಶದ್ದು ವಿಸರ್ಜನೆ ಬಂದು ಹತ್ತೊಂಬತ್ತನೇ ತಾರೀಕು, ಹಾಗೆ ಹನ್ನೊಂದನೇ ತಾರೀಕು ಅನ್ನದಾನ ಇರುತ್ತೆ. ಹದಿನೇಳನೇ ತಾರೀಕು ಡಾನ್ಸ್ ಕಾಂಪಿಟೇಷನ್ ಆರ್ಗನೈಸ್ ಮಾಡ್ತಿದ್ದಾರೆ. So both solo solo dance ಮತ್ತೆ ಗ್ರೂಪ್ ಡಾನ್ಸ್. ಸೊ ಬೆಳಗ್ಗೆನೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಲ್ವಾ? ಸೊ ಬೆಳಗ್ಗೆನೆ ಬಂದು ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಯಾವುದೇ ರೀತಿಯಾದಂತಹ ಎಂಟ್ರಿ ಫೀ ಇರೋದಿಲ್ಲ. ಸೊ ಒಳ್ಳೆ ಕ್ಯಾಶ್ ಪ್ರೈಸಸ್ ನ ಕೊಡ್ತಿದ್ದಾರೆ, ಹಾಗೆ ಮೊಮೆಂಟೋಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ನೀವು ಕೂಡ ಭಾಗವಹಿಸಿ. ಸೊ ಗಣೇಶ ಅಂತೂ ತುಂಬಾನೇ ಅದ್ಭುತವಾಗಿ ಕಾಣಿಸ್ತಿದೆ. ನಿಮ್ಗೆ ಮೊದಲಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವು ನಮ್ಮ ಹಾಸನದ ಜನತೆಗೆ ವಿಶ್ ಮಾಡ್ಬಿಡಿ.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವು ಕೂಡ ಉದಯಗಿರಿಯಲ್ಲಿ ಇಟ್ಟಿರುವಂತ ಈ ಅದ್ಭುತ ಗಣೇಶನ ಬಂದು ನೋಡ್ಕೊಂಡು ಹೋಗಿ. ಡಾನ್ಸ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದನ್ನ ಮರಿಬೇಡಿ. So thank you so much sir, thank you so much.
ನಾನು ಇವಾಗ ಸತ್ಯಮಂಗಲದಲ್ಲಿ ಇಟ್ಟಿರುವಂತ ಗಣಪತಿನ ನೋಡೋಣ ಅಂತ ಬಂದಿದ್ದೀನಿ. ಇವರ ಬಳಗ ನೇಮ್ ಬಂದ್ಬಿಟ್ಟು, ಹೆಸರು ಬಂದ್ಬಿಟ್ಟು ವಿಘ್ನೇಶ್ವರ ಯುವಕರ ಬಳಗ ಬಳಗ ಅಂತ. ಸೊ ಇಪ್ಪತ್ತಾರನೇ ವರ್ಷದ್ದು ಇವರು ಆಚರಣೆ ಮಾಡ್ತಿರೋದು. ಸೊ ನಮಸ್ತೆ ಎಲ್ಲರಿಗೂ, ಹಾಯ್, ಚೆನ್ನಾಗಿದ್ದೀರಾ?
ಹಾಯ್ ಮೇಡಮ್, ಚೆನ್ನಾಗಿದೆ ಮೇಡಮ್.
ಸೊ ಓಕೆ, ನೀವು ನಿಮ್ಮ ಗಣಪತಿ ವಿಸರ್ಜನೆ ಯಾವಾಗ ಆಗುತ್ತೆ ಎಲ್ಲಾನು ಒಂದ್ ಸ್ವಲ್ಪ ಮಾಹಿತಿ ಹೇಳ್ಬಿಡಿ.
ಗಣಪತಿ ವಿಸರ್ಜನೆ ಬಂದು ಹದಿನೇಳನೇ ತಾರೀಕು ಇಟ್ಕೊಂಡಿದ್ದೀವಿ. ಸಂಜೆ ನಾಲ್ಕು ಗಂಟೆಗೆ ಹೊರಟ್ರೆ ಸುಮಾರು ಮಧ್ಯರಾತ್ರಿ ಮೂರು ಗಂಟೆ ತನಕ ನಾವು ಅದ್ದೂರಿಯಾಗಿ ಗ್ರ್ಯಾಂಡಾಗಿ ವಿತ್ತು ಡಿ ಜೆ ಮೂಲಕ ಬಿಡ್ತೀವಿ. ವಿತ್ ಒಂದು ನಾಲ್ಕೈದು ಬ್ಯಾಂಡ್ ಸೆಟ್ ಕರೆಸ್ತೀವಿ. ವಿತ್ತು ಗೊಂಬೆ ಕುಣಿತನೂ ಇರುತ್ತೆ. ತುಂಬ ಗ್ರ್ಯಾಂಡಾಗಿ ಬಿಡ್ತಾಯಿದ್ದೀವಿ. ಪ್ರತಿ ವರ್ಷ ಥರನೂ ಈ ವರ್ಷವೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಆಮೇಲೆ ಹದಿನಾಲ್ಕನೇ ತಾರೀಕು ಅನ್ನ ಸಂತರ್ಪಣೆನೂ ಇಟ್ಕೊಂಡಿದ್ದೀವಿ. ಆಮೇಲೆ ಬಂದು ಒಂದು ರಂಗೋಲಿ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ ನಾವು. ಮ್ಯೂಸಿಕಲ್ ಚೇರ್ನು ಇಟ್ಕೊಂಡಿದ್ದೀವಿ. ಆಮೇಲೆ ಬ್ಲಡ್ ಕ್ಯಾಂಪು ಸಹ ನಾವು ಮಾಡ್ತಾಯಿದ್ದೀವಿ.
ಓ, ರಕ್ತದಾನ ಸರ್ ಯಾವತ್ ಮಾಡ್ತಾ ಇದ್ದೀರಾ ರಕ್ತದಾನನ?
ರಕ್ತ ರಕ್ತದಾನ ಮೇಡಮ್ ನಾವು ಹನ್ನೊಂದನೇ ತಾರೀಕು ಇಟ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ಹನ್ನೊಂದನೇ ತಾರೀಕು ರಕ್ತದಾನ ನಡೆಸ್ತಾ ಇದ್ದೀರಾ.
ಹಾಂ
Okay, that was a good idea sir. So ರಕ್ತದಾನ,
ಮೇಡಮ್, ಲಾಸ್ಟ್ ವರ್ಷನೂ ಬಂದು ಒಂದು ನಲ್ವತ್ತು ಬಾಟ್ಲಿ ಬ್ಲಡ್ ಕೊಟ್ಟಿದ್ದು.
ಓಕೆ ಓಕೆ ಓಕೆ,
ಇಲ್ಲೇ ನಮ್ಮ ಆಂಬುಲೆನ್ಸ್ ಒಬ್ಬರು ಡ್ರೈವರ್ ಇದ್ದಾರೆ, ನಲ್ವತ್ತು ಬಾಟ್ಲಿ ಬ್ಲಡ್ ಕೊಟ್ಟಿದ್ದು.
ಹಾ ಹಾ,
ಈ ವರ್ಷನೂ ಸುಮಾರು ಒಂದು ಐವತ್ತು ಬಾಟ್ಲಿ ಕ್ರಾಸ್ ಆಗುತ್ತೆ. ಸ್ವಲ್ಪ ಊರಿನ ಜಾಸ್ತಿ ಇದೆ.
ಒಂದು ಒಳ್ಳೆ ಆಯೋಜನೆ ಅಂತ ಹೇಳ್ಬೋದು ರಕ್ತದಾನ. ಸೊ ಎಸ್ ಸರ್, ಹೇಳಿ.
ಅದೇ ಈ ವರ್ಷನೂ ಹೋದ ಸತಿ ಥರ
ಸೊ ವಿಸರ್ಜನೆ ಯಾವಾಗ ಮಾಡ್ತಾ ಇದ್ದೀರಾ ಗಣೇಶಂದು?
ಹದಿನೇಳನೇ ತಾರೀಕು ಇಟ್ಕೊಂಡಿದ್ದೀವಿ ಮೇಡಮ್.
ಹದಿನೇಳನೇ ತಾರೀಕು ವಿಸರ್ಜನೆ.
ಹದಿನೇಳನೇ ತಾರೀಕು.
ಸೊ ಕೇಳಿದ್ರಲ್ಲ, ನಮ್ಮ ಸತ್ಯಮಂಗಲದ ಗಣಪತಿದು ಹದಿನೇಳನೇ ತಾರೀಕು ವಿಸರ್ಜನೆ ಇದೆ. ಸೊ ಪ್ರತಿ ವರ್ಷನೂ ಇದೇ ರೀತಿ ಅದ್ದೂರಿಯಾಗಿ ಗಣೇಶನ ಇಡಿ. ಸೊ ಎಲ್ಲರಿಗೂ ವಿಶ್ ಮಾಡ್ಬಿಡಿ ಅಲ್ವಾ?
Happy Gauri Ganesha.
Thank you so much sir, thank you.
Thank you madam.
ಕಾಟಿಹಳ್ಳಿಗೆ ಹೋಗಿದ್ವಿ, ಅಲ್ಲಿರುವಂತ ಗಣೇಶಗಳನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡ್ ಬರೋಣ ಅಂತ. ಸೊ ಆಲ್ರೆಡಿ ಕಾಟಿಹಳ್ಳಿಲಿ ವಿಸರ್ಜನೆ ನಡೀತಾ ಇತ್ತು. ಅಲ್ಲಿ ಬರೀ ಒಂದೇ ದಿನ ಇಡ್ತಾರಂತೆ. ಹಾಗೆ ತುಂಬಾ ಅದ್ದೂರಿಯಾಗಿ ಬಿಡ್ತಾ ಇದ್ರು. ನೀವೇ ನೋಡ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ಇದು ವಿದ್ಯಾನಗರ ಗೆಳೆಯರ ಬಳಗ ಹದಿನೈದನೇ ವರ್ಷದ ಗಣೇಶ ಮಹೋತ್ಸವ, ವಿದ್ಯಾನಗರದಲ್ಲಿ ಇಟ್ಟಿರುವಂತ ಗಣೇಶ ಇದು. ಮುಂದೆ ನಾವ್ ನೋಡೋಕ್ ಹೋಗಿದ್ದು ಫುಡ್ ಕೋರ್ಟ್ ಹತ್ರ ಇಟ್ಟಿರುವಂತ ಗಣೇಶನ. ಅಲ್ಲೂ ಕೂಡ ವಿಸರ್ಜನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ರು. ಸೊ ಅಲ್ಲೂ ಕೂಡ ಒಂದೇ ದಿನ ಇಡೋದು. ನೆಕ್ಸ್ಟ್ ನಾವ್ ನೋಡೋಕ್ ಹೋಗಿದ್ದು ದಾಸರಕೊಪ್ಪಲಲ್ಲಿ ಇಟ್ಟಿರುವಂತ ಗಣೇಶನ. ಬಟ್ ಅಲ್ಲಿ ಏನಾಗಿದೆ ಅಂತಂದ್ರೆ ನನ್ ಮೈಕು ಆಫ್ ಆಗ್ಬಿಟ್ಟಿದೆ. ಪಾಪ ಅವ್ರೆಲ್ಲ ತುಂಬಾ ಚೆನ್ನಾಗ್ ಮಾತಾಡಿದ್ರು, ಚೆನ್ನಾಗಿ ಇಂಟ್ರಾಕ್ಟ್ ಮಾಡಿದ್ರು, ಮಕ್ಳು ದೊಡ್ಡೋರು ಎಲ್ಲರೂ ಎಲ್ಲರೂ ಸೇರಿ. ಬಟ್ my bad luck, ನನ್ ಮೈಕ್ ಆಫ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಅಲ್ಲಿ ಅಲ್ಲಿಟ್ಟಿರುವಂತ ಗಣೇಶನು ಕೂಡ ತುಂಬಾನೇ ಚೆನ್ನಾಗಿತ್ತು. ಆಲ್ಮೋಸ್ಟ್ ಲೈಕ್ ಹನ್ನೆರಡು ಅಡಿ ಗಣೇಶ ಅಂತ ಹೇಳಿದ್ರು. ಅಂಡ್ ಗಣೇಶನ್ ಥೀಮ್ ಕೂಡ ಚೆನ್ನಾಗಿತ್ತು. ನೀವ್ ಅಲ್ಲಿ ನೋಡ್ಬೋದು, ಆಂಜನೇಯ ಎಲ್ಲ ಇಟ್ಟಿದ್ದಾರೆ. ಸೊ ಗೌರಮ್ಮನು ಕೂಡ ತುಂಬಾ ದೊಡ್ಡದಾಗಿತ್ತು. ನನ್ಗೇನ್ ರಿಗ್ರೆಟ್ ಅಂತಂದ್ರೆ ಅವ್ರೆಲ್ಲರೂ ಅಷ್ಟು ಚೆನ್ನಾಗ್ ಮಾತಾಡಿದ್ರು, ಬಟ್ ರೆಕಾರ್ಡ್ ಆಗಿಲ್ಲ. ಎಲ್ಲ ರೆಕಾರ್ಡ್ ಆಗಿದೆ ಬೆಳಗ್ಗೆಯಿಂದ ಮಾಡಿದ್ದು. ಬಟ್ ಲಾಸ್ಟ್ ನಾವ್ ಕ್ಲಿಪ್ಪಿಂಗ್ ತಕೊಂಡಿದ್ದೆ ದಾಸರಕೊಪ್ಪಲು ಗಣೇಶ. ಬಟ್ ಅದ್ರದ್ದು ವಾಯ್ಸ್ ಓವರ್ ಇಲ್ಲ. But still it was fun and it was good interacting with them. So ತುಂಬಾನೇ ಚೆನ್ನಾಗಿತ್ತು. ಅವರು ಕೂಡ ಆಲ್ಮೋಸ್ಟ್ ಲೈಕ್ ಟ್ವೆಂಟಿ ಡೇಸ್ ಗಣೇಶನ ಇಡ್ತಾರಂತೆ. So yeah, this was Dasarakopplu Ganesha.
ಈ ಗಣೇಶ ಬಂದು ದಾಸರಕೊಪ್ಪಲು ಊರೊಳಗೆ ಇಟ್ಟಿರೋವಂಥದ್ದು, ರಾಮ್ ಮಂದಿರ್ ಹತ್ರ. ಸೊ ಇದು ಕೂಡ ತುಂಬಾನೇ ಅದ್ಭುತವಾಗಿದೆ ನೋಡಿ, ದೊಡ್ಡ ಗಣಪತಿನೇ ಇಟ್ಟಿದ್ದಾರೆ. ಸೊ ಒಂಥರ ಖುಷಿ ಆಗುತ್ತೆ ಗಣೇಶಗಳನ್ನ ನೋಡೋಕೆ ಮಾತ್ರ.
ಇದು ರಾಜ್ಕುಮಾರ್ ನಗರದಲ್ಲಿ ಇಟ್ಟಿರುವಂತ ಗಣೇಶ. ಈ ಗಣೇಶನು ಕೂಡ ತುಂಬಾನೇ ದೊಡ್ಡದು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಲೈಕ್ ಏಯ್ಟೀನ್ ಫೀಟ್ ಅಂತ ಹೇಳ್ತಿದ್ರು. ಸೊ ತುಂಬಾ ಚೆನ್ನಾಗಿತ್ತು.
ಇಲ್ಲಿಂದ ನೀವೇನ್ ವಿಡಿಯೋಸ್ ಗಳನ್ನ ನೋಡ್ತೀರಾ, ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡ್ಲಿಲ್ಲ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿದ್ರು. ಈಗ ನೋಡ್ತೀರಾ ನೀವು ಗಣೇಶ ಬಂದು ಶ್ರೀ ವಿನಾಯಕ ಗೆಳೆಯರ ಬಳಗ, ಹುಣಸಿನಕೆರೆ ಲೇಔಟ್. ಈ ಗಣೇಶ ಶ್ರೀ ರಾಮದೂತ ಯುವಕರ ಬಳಗ, ಕೆ ಹೊಸಕೊಪ್ಪಲಲ್ಲಿ ಇಟ್ಟಿರುವಂತ ಗಣೇಶ. ಈ ಮುದ್ದಾದ ಗಣೇಶ ಕದಂಬ ಯುವಕರ ಬಳಗ, ಚನ್ನಪಟ್ಟಣ.
ಸೊ ಇದಾಗಿತ್ತು ನನ್ನ ಒಂದು ಪುಟ್ಟ ಪ್ರಯತ್ನ ನಮ್ಮ ಹಾಸನದಲ್ಲಿ ಇರುವಂತ ಗೌರಿ ಗಣೇಶಗಳನ್ನ ತೋರ್ಸಕ್ಕೆ. ನನಗೆ ಗೊತ್ತು ಪ್ರತಿಯೊಂದು ಗೌರಿ ಗಣೇಶನು ಕೂಡ ನನಗೆ ತೋರ್ಸಕ್ ಆಗ್ಲಿಲ್ಲ ಅಂತ. ಬಟ್ ನೋಡೋ ಏನು ನೋಡೋಷ್ಟು ಸುಲಭವಾಗಿರ್ಲಿಲ್ಲ. ನಾನು ಅನ್ಕೊಂಡಿದ್ದೆ ಏನೊಂದು ಮುಕ್ಕಾಲ್ ದಿನ ಸಾಕು, ಎಲ್ಲ ಗೌರಿ ಗಣೇಶನು ಕವರ್ ಮಾಡ್ಕೊಂಡ್ ಬಂದ್ಬಿಡ್ಬೋದು ಅಂತ. ಬಟ್ ಬಿಲೀವ್ ಮೀ, ಎಷ್ಟು ಲೈಕ್ ಟಯರ್ಡ್ ಫೀಲ್ ಆಗ್ತಿತ್ತು ಅಂತಂದ್ರೆ ಬಹುಶಃ ಒಂದೂವರೆ ದಿನ ಆದ್ರೂ ನಾವು ಕಂಪ್ಲೀಟ್ ನಮ್ಮ ಹಾಸನದಲ್ಲಿರುವಂತ ಪ್ರತಿಯೊಂದು ಗೌರಿ ಗಣೇಶ ಏನೋ ತೋರ್ಸಕ್ ಆಗಲ್ಲ, ಅಷ್ಟು ಗೌರಿ ಗಣೇಶಗಳನ್ನ ಇಟ್ಟಿದ್ದಾರೆ. But I tried my best. And ಹಾಗೆ ಯಾವುದೇ ರೀತಿಯಾದಂಥ ಪಾರ್ಶ ಪಾರ್ಶಿಯಾಲಿಟಿ ಇಲ್ಲ, ಇದೇ ಏರಿಯಾಕ್ಕೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು ಅಂತ ಏನಿಲ್ಲ. ನಾನು ಆನ್ the way ನಂಗೆ ಯಾವ ಯಾವ ಗಣಪತಿಗಳೆಲ್ಲ ಕಣ್ಣಿಗೆ ಕಾಣಿಸ್ತು ಅದನ್ನೆಲ್ಲದೂ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನನ್ನ ಪ್ರಯತ್ನನ ನಾನು ಮಾಡಿದ್ದೀನಿ. ಖಂಡಿತವಾಗ್ಲೂ ನನಗೆ ಖುಷಿ ಇದೆ ಈ ಪ್ರಯತ್ನದ ಬಗ್ಗೆ. ಯಾಕಂತಂದ್ರೆ ನಾ ಅದೇ ನಾನು ಹೇಳ್ದಂಗೆ ಅಷ್ಟು ಈಸಿ ಇರ್ಲಿಲ್ಲ. ನಾನು ಫುಲ್ ಈಸಿ ಇರುತ್ತೆ ಹೋಗೋದು, ಬರೀ ಮಾತಾಡ್ಕೊಂಡ್ ಬರೋದು ಅಂತ ಅನ್ಕೊಂಡಿದ್ದೆ. ಲೈಕ್ ನಮಗೆ ಗೊತ್ತು ಗೌರಿ ಗಣೇಶ ಅಂತಂದ್ರೆ ಏನೋ ಒಂಥರ ಹೆಣ್ಮಕ್ಳು ಹಬ್ಬ, ಹಾಗೆ ಗಂಡ್ಮಕ್ಳು ಹಬ್ಬ ಅಂತಾನೂ ಕೂಡ. ಎಲ್ಲೇ ನಾನು ಗಣೇಶಗಳನ್ನ ಇಟ್ಟಿದ್ರಲ್ಲ ಅಲ್ಲಿ ಎಲ್ಲೇ ಹೋಗಿ ನೋಡಿದ್ರು ಲೈಕ್ ಬಾಯ್ಸ್ ಒಂದು ತುಂಬಾ ಜನ ಇರ್ತಾ ಇದ್ರು. ಸೊ ನಂಗೆ ಅಲ್ಲಿ ಹೋಗಿ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಗ್ತಿತ್ತು. ಯಾಕಂದ್ರೆ ಲೈಕ್ ಒಬ್ರು ಇಬ್ರು ಇರ್ತಿರ್ಲಿಲ್ಲ, ಒಂದ್ ಗ್ರೂಪ್ ಆಫ್ ಪೀಪಲ್ ಇರ್ತಾ ಇದ್ರು. ಅವ್ರ ಜೊತೆ ಎಲ್ಲ ಹೋಗಿ ನಾನು ಅವ್ರಿಗೆ ಹೇಳಿ ಅದಾದ್ಮೇಲೆ ಇಂಟ್ರಾಕ್ಷನ್ ಮಾಡ್ಕೊಂಡು ಮಾತಾಡೋದು, it was not that easy ನೋಡೋಷ್ಟು. But I tried my best. ತಪ್ಪಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ಮೆಲ್ಲರ ಕ್ಷಮೆ ಇರ್ಲಿ. ಹಾಗೆ ನನಗೆ ಈ ವಿಚಾರದ ಬಗ್ಗೆನೂ ಖುಷಿ ಇದೆ. ಒಂದು ಹುಡುಗಿಯಾಗಿ ಒಂದ್ ಸ್ಟ್ಯಾಂಡ್ ತಗೊಂಡು ನಾನು ನಮ್ಮ ಹಾಸನದಲ್ಲಿ ಇರುವಂತ ಗಣೇಶನ ತೋರ್ಸಕ್ಕೆ ಟ್ರೈ ಮಾಡಿದ್ದೀನಿ ಅಂತ. So for the first time, so ಆ ಖುಷಿನೂ ಕೂಡ ಇದೆ. ಅಂಡ್ ಗೌರಿ ಗಣೇಶ ಹಬ್ಬ ಅಂತಂದ್ರೆ ನಂಗೆ ಏನೋ ಒಂಥರ ಕನೆಕ್ಷನ್ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಆ, ಯಾಕೆ ಅಂತಂದ್ರೆ ನಾನು ಜೀವನದಲ್ಲಿ ತುಂಬಾ ನಂಬುವಂತ ದೇವ್ರು ಅಂತಂದ್ರೆ ಅದು ಗಣೇಶನೇ. ನನ್ಗೆ ಜೀವನದಲ್ಲಿ ಏನೇ ಒಂದು ಖುಷಿ ಆದ್ರೂ ನಾನು ಫಸ್ಟ್ thanks ಹೇಳೋದೆ ಗಣೇಶನ ಹತ್ರ, ಅಥವಾ ಬೇಜಾರಾದ್ರೂ ನಾನು ಫಸ್ಟ್ ಪ್ರೀ ಮಾಡೋದೆ ಗಣೇಶ ಹತ್ರ. ಸೊ ಏನೋ ಒಂಥರ ಕನೆಕ್ಷನ್ ನನಗೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನನ್ನ ಧೈರ್ಯ, ನನ್ನ ಶಕ್ತಿ, ನನ್ನ ನಂಬಿಕೆ ಪ್ರತಿ ಒಂದು ಅಂತ. ಸೊ ಗಣೇಶ ಅದೇ ರೀತಿ ಕಾಪಾಡ್ಕೊಂಡು ಬಂದಿದೆ, ಮುಂದೆನೂ ಕೂಡ ಕಾಪಾಡ್ಕೊ ಕಾಪಾಡ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ. ಸೊ ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ನಂದು ಕೂಡ first try, first attempt. And ಹೊಸ ಹೊಸ ಜನದ ಜೊತೆ ಮಾತಾಡಿದ್ದಾಗಿರ್ಬೋದು, ಅಥವಾ ಅವ್ರು ನನಗೆ ಮಾತಾಡ್ಸ್ಬೇಕಾದ್ರೆ ಕಂಫರ್ಟ್ ಝೋನ್ ಕೊಟ್ಟಿದ್ದಾಗಿರ್ಬೋದು, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ, ಈ ಎಕ್ಸ್ಪ್ಲೋರಿಂಗ್ ಥಿಂಗ್ ಇಷ್ಟು ಅದ್ಭುತವಾಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಒನ್ ಫಾಲ್ಸ್ ಏನಾಯ್ತು ಅಂತಂದ್ರೆ, ನಾನು ಬೆಳಗ್ಗೆ ಬೇಗ ಹೋದೆ, ಒಂದು ರಾಹುಕಾಲ ನೋಡ್ಕೊಂಡಿದ್ದೆ, ಹತ್ತುವರೆ ಹಂಗಿತ್ತು. ಸೊ I thought ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಎಲ್ಲ ಇಟ್ಟಿರ್ತಾರೆ ಅನ್ಕೊಂಡು ಹನ್ನೆರಡು ಗಂಟೆ ಹಂಗೆ ಶುರು ಮಾಡಿದ್ದು. ಸೊ ಬೆಳಗ್ಗೆ ತಿಂಡಿ ತಿಂದಿರ್ಲಿಲ್ಲ. ನಾನೇನ್ ಅನ್ಕೊಂಡೆ, ಮಧ್ಯಾಹ್ನ ಅಷ್ಟ್ರಲ್ಲಿ ಬರ್ತೀವಿ, ಊಟ ಮಾಡ್ಕೊಂಡ್ಬಿಡ್ಬೋದು, ತಿಂಡಿ ತಿಂದಿರ್ಲಿಲ್ಲ ತಿಂದಿಲ್ಲ ಅಂದ್ರೂ I can manage ಅಂತ ಅನ್ಕೊಂಡೆ.
ಬಟ್ ಅದು ಹೋದ್ಮೇಲೆ ಗೊತ್ತಾಯ್ತು ನಾವ್ ಅನ್ಕೊಂಡಂಗಿರಲ್ಲ ಅಂತ. ಸೊ ತಿಂಡಿನೂ ತಿಂದಿರ್ಲಿಲ್ಲ, ಊಟನೂ ಮಾಡಿರ್ಲಿಲ್ಲ. ಎಷ್ಟು ಡ್ರೈನ್ ಔಟ್ ಆಗಿದೆ ಅಂತಂದ್ರೆ I was like ನಾನು ಹಿಂಗ್ ನನ್ ಸ್ಟಾರ್ಟಿಂಗ್ ಇದ್ದಿದ್ದು ಹಾಸನಲ್ಲಿರೋ ಅಟ್ಲೀಸ್ಟ್ ಒಂದ್ ಮುಕ್ಕಾಲ್ ಭಾಗ ಗಣೇಶಗಳನ್ನ ತೋರ್ಸ್ಬೇಕು ಅಂತ. ಆಮೇಲೆ ಹೆಂಗಾಯ್ತು ಅಂತಂದ್ರೆ ಈ ಏರಿಯಾದಲ್ಲಿ ಒಂದ್ ಗಣೇಶ ತೋರ್ಸಿದ್ರೆ ಸಾಕಪ್ಪ ಅನ್ನೋ ತರ ಅಷ್ಟು ಎನರ್ಜಿ ಡ್ರೈನ್ ಔಟ್ ಆಗಿತ್ತು. ಲೈಕ್ ನೀವು ಉದಯಗಿರಿ ಕ್ಲಿಪ್ಪಿಂಗ್ಸ್ ಇಂದ ನೋಡಿದ್ರೆ ನಾನು ಅಲ್ಲಿಂದ ಫುಲ್ಲು ಲೈಕ್ ಮಾತಾಡಕ್ಕೆ ಮಾತುಗಳು ಬರ್ತಾರಲ್ಲ, ಅಷ್ಟು ಸುಸ್ತಾಗ್ತಿತ್ತು. ಆ ಆ, ಹೆಂಗೆ ಹೇಳಿ ನಾನು, ಅದು ಲೈಕ್ ತುಂಬಾ ಅಂದ್ರೆ ತುಂಬಾ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು. So but still I tried, I manage to ಏನೋ ಟೇಕ್ ಕ್ಲಿಪ್ಪಿಂಗ್ಸ್. ಅಟ್ಲೀಸ್ಟ್ ಖುಷಿ ಇದೆ, ಒಂದೊಂದು ಏರಿಯಾದಲ್ಲಿ ಒಂದೊಂದು ಗಣೇಶನಾದ್ರೂ ನಾವು ಹೋಗಿ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದೀವಿ ಅಂತ. ಸೊ ವಿಜಯನಗರ್ ಕಡೆ ಎಲ್ಲ ಹೋಗಕ್ ಆಗ್ಲಿಲ್ಲ. ಲಾಸ್ಟ್ ಸಿಟಿಗೆ ಹೋಗೋಣ ಹೋಗೋಣ ಅನ್ಕೊಂಡು ಆ- ಆ ಕಡೆ ಎಲ್ಲ ಸ್ವಲ್ಪ ಸ್ಕಿಪ್ ಆಯ್ತು. ಬಟ್ ಯಾ ಕ್ಲಿಪ್ಪಿಂಗ್ಸ್ ಏನ್ ಹಾಕಿದ್ದೀನಿ ಅದು ನನಗೆ ಫ್ರೆಂಡ್ಸ್ ಎಲ್ಲ ಕಳ್ಸಿದ್ದು, ಆ, ಈ ತರ ಕ್ಲಿಪ್ಪಿಂಗ್ಸ್ ಆಡ್ ಮಾಡಿ ಅಂತ. ಸೊ ನನ್ ಮೋಟೋ ಇದ್ದಿದ್ದೆ ಅದಲ್ವಾ, ಸೊ ಗಣೇಶಗಳನ್ನ ವಿಭಿನ್ನ ಗಣೇಶಗಳನ್ನ ತೋರ್ಸೋದು ಅಂತ. ಸೊ ಹಾಗೆ ಒಂದೊಂದು ಗಣೇಶನು ಕೂಡ ಎಷ್ಟು ಅದ್ಭುತವಾಗಿತ್ತು ಅಂತ ಅಂದ್ರೆ ನೋಡಕ್ಕೆ ಏನೋ ಒಂಥರ ಖುಷಿ ಆಗೋದು. ಗೌರಿಗಳು ಕೂಡ, ಆ ಗೌರಿಗಳಿಗಂತೂ ಅಲಂಕಾರ ಮಾಡಿದ ರೀತಿ ನೋಡ್ಬೋದಿ ನೋಡ್ಬೇಕಿತ್ತು, ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾಗಿತ್ತು. ನಾನಂತೂ ಫುಲ್ ಪ್ರೊಸೆಸ್ ನ ಎಂಜಾಯ್ ಮಾಡಿದೆ, ಫುಲ್ ವ್ಲಾಗ್ ಏನೋ ಒಂಥರ ತುಂಬಾ ಖುಷಿ ಆಯ್ತು, ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. Okay, I did my job ಅನ್ನೋ ತರ ಒಂದ್ ಖುಷಿ ಸಿಕ್ತು. ಹಾಗೆ I know ನಾನು ಎಲ್ಲಾನು ಕೂಡ ಕವರ್ ಮಾಡಕ್ ಆಗಿಲ್ಲ ಅಂತ. ಸೊ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನಾನು ಯಾವ ಯಾವ ಏರಿಯಾದಲ್ಲಿ ಯಾವ ಯಾವ ಗಣಪತಿಗಳನ್ನ ಮಿಸ್ ಮಾಡಿದೀನಿ ಅಂತ. ಲೈಕ್ ನೀವೆಲ್ಲ ಒಂದು ನೇಮ್ಸ್ ಗಳು ಇಟ್ಕೊಂಡಿರ್ತಾರಲ್ಲ, ಆ ಬಳಗ ಈ ಬಳಗ ಅಂತ. ಸೊ ನೀವು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಸೊ that ನನಗೆ ಗೊತ್ತಾಗುತ್ತೆ. ಏನಾರು ಆದ್ರೆ ಆ, ಮತ್ತೆ ಬಂದು ವ್ಲಾಗ್ ಮಾಡುವ. ಆ, ಏನಂತಂದ್ರೆ ಎಲ್ಲಾರು ಕೆಲವೊಬ್ರು ಮೂರ್ ದಿನಕ್ಕೆ ಬಿಡ್ತಾರೆ, ಐದ್ ದಿನಕ್ಕೆ ಬಿಡ್ತಾರೆ. ಸೊ ಅದಕ್ಕೋಸ್ಕರ ಗಣಪತಿ ಹಬ್ಬದ ದಿನಾನೇ ಶೂಟ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ ಮಾಡಿದ್ದು. And also big thanks to my Hassan News team. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅವರು ನನಗೆ ಸಪೋರ್ಟ್ ಮಾಡೋ ರೀತಿ ಆಗಿರ್ಬೋದು, ಅಥವಾ ನಾನು ಹೊರಗಡೆ ಹೋದಾಗ ಜನಗಳು ನನ್ನ ಕಂಡುಹಿಡಿಯುವಂತ ರೀತಿ ಆಗಿರ್ಬೋದು. ಸೊ ಮೀನ್ಸ್ ಎ ಲಾಟ್, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ಇನ್ನೂ ಹೆಚ್ಚೆಚ್ಚು ಒಳ್ಳೆ ವ್ಲಾಗ್ ಮುಖಾಂತರ ಈ ತರ ಬರ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಅಂತಂದ್ರೆ ನಿಮ್ಮ ಹಾಸನದ ಹುಡುಗಿ Milana Gowda ಮೇಲೆ ಇರ್ಬೇಕು. ಸೊ ನಂಗೆ ಏನೋ ಒಂಥರ ನಿಮ್ಮ ಹಾಸನ ನಮ್ಮ ಹಾಸನ ಅಂತ ಹೇಳೋದೇ ಏನೋ ಒಂಥರ ನನಗೆ ಖುಷಿ. I wish ಅದೊಂದಿನ ಒಳ್ಳೆ ರೀತಿಲಿ ಮುಂದೆ ಹೋಗುತ್ತೆ ಅಂತ. So yes guys, thank you so much. ಮತ್ತೊಮ್ಮೆ ಯಾರೆಲ್ಲ ವಿಡಿಯೋಲಿ ನನಗೆ ಮಾತಾಡಿದಿರಾ, ಅಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದಿರಾ, ಮಾತಾಡೋಕ್ಕೆ ಇಂಟ್ರಾಕ್ಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಮತ್ತೊಮ್ಮೆ ಎಲ್ಲಾರ್ಗೂ ಕೂಡ ಧನ್ಯವಾದಗಳು. So thank you so much. Signing off. ಇಷ್ಟೇ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಗೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. So thanks for watching. And also ಇವಾಗ ನಾನು ಸೆಡ್ presently I am going to Bangalore, ಒಂದು ಆಂಕರಿಂಗ್ ಇವೆಂಟ್ ಇದೆ. So wish me for that do. ಯಾಕಂತಂದ್ರೆ ಒಂದು ಬಿಗ್ ಸ್ಟೇಜ್ ಸಿಕ್ಕಿದೆ. ಸೊ ಹಲವಾರು ಗಣ್ಯ ವ್ಯಕ್ತಿಗಳ ಮುಂದೆ ಆಂಕರಿಂಗ್ ಮಾಡುವಂಥದ್ದು. ಸೊ ತುಂಬಾನೇ ಖುಷಿ ಇದೆ ಅದ್ರ ಬಗ್ಗೆನೂ ಕೂಡ. ಸೊ ಖಂಡಿತವಾಗ್ಲೂ ಅದನ್ನು ವ್ಲಾಗ್ ಮಾಡ್ತೀನಿ, ಮಿಸ್ ಮಾಡಬೇಡಿ. ಸೊ ಸೈನಿಂಗ್ ಆಫ್ ಅಷ್ಟೇ. Thank you so much. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. Signing off, M G ಅಂತಂದ್ರೆ Milana Gowda. So thanks for watching.